Hi students, welcome to Anu Educational Channel. ಆರನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಒಂದು, ಗಣಿತದಲ್ಲಿ ವಿನ್ಯಾಸಗಳು. ಹಿಂದಿನ ವಿಡಿಯೋಗಳಲ್ಲಿ ನಾವು ಏಳನೇ ಪೇಜ್ನಲ್ಲಿರುವ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಎಂಟು, ಒಂಬತ್ತು, ಹತ್ತನೇ ಪೇಜ್ನಲ್ಲಿರುವ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಒಂಬತ್ತನೇ ಪೇಜ್ನಲ್ಲಿರುವ ಮೊದಲನೇ ಲೆಕ್ಕ ನೋಡೋಣ, ಕಂಡುಹಿಡಿಯಿರಿ. ಮೊದಲನೇ ಪ್ರಶ್ನೆ, ಕೋಷ್ಟಕ ಮೂರರಲ್ಲಿರುವ ಪ್ರತಿ ಶ್ರೇಣಿಯಲ್ಲಿನ ವಿನ್ಯಾಸವನ್ನು ನೀವು ಗುರುತಿಸಬಲ್ಲಿರ? ಇಲ್ಲಿ ನಾವು ಈಗ ಕೋಷ್ಟಕ ಮೂರರಲ್ಲಿರುವ ಪ್ರತಿ ಶ್ರೇಣಿಯ ವಿನ್ಯಾಸವನ್ನು ಗುರುತಿಸಬೇಕು. ಈಗ ನಾವು ಕೋಷ್ಟಕ ಮೂರನ್ನು ನೋಡೋಣ. ಕೋಷ್ಟಕ ಮೂರರಲ್ಲಿ ಮೊದಲನೆಯದಾಗಿ ನಿಯಮಿತ ಬಹುಭುಜಾಕೃತಿಗಳನ್ನು ಕೊಡಲಾಗಿದೆ. ಈಗ ನಾವು ಇವುಗಳನ್ನು ಗುರುತಿಸಬೇಕು. ಉದಾಹರಣೆಗಳಲ್ಲಿ ತ್ರಿಕೋನ, ಚತುರ್ಭುಜ, ಪಂಚಭುಜಾಕೃತಿ ಮತ್ತು ಷಡ್ಭುಜಾಕೃತಿ ಸೇರಿವೆ. ಈ ಆಕಾರಗಳಲ್ಲಿ ಪ್ರತಿ ಹೆಜ್ಜೆಯೊಂದಿಗೆ ಬದಿಗಳ ಸಂಖ್ಯೆ ಒಂದರಷ್ಟು ಹೆಚ್ಚಾಗುತ್ತಿದೆ ಮತ್ತು ಮೂರರಿಂದ ಪ್ರಾರಂಭವಾಗುತ್ತದೆ ಎಂದು ಹೇಳಲಾಗಿದೆ. ಇಲ್ಲಿ ನೀವು ನಿಯಮಿತ ಬಹುಭುಜಾಕೃತಿಗಳನ್ನು ನೋಡಿದಾಗ ತ್ರಿಕೋನ, ಚತುರ್ಭುಜ, ಪಂಚಭುಜಾಕೃತಿ ಈ ರೀತಿಯ ಆಕೃತಿಗಳನ್ನು ಅಲ್ಲಿ ಚಿತ್ರಿಸಲಾಗಿದೆ. ತ್ರಿಕೋನದಲ್ಲಿ ಮೂರು ಬಾಹುಗಳು, ಚತುರ್ಭುಜದಲ್ಲಿ ನಾಲ್ಕು ಬಾಹುಗಳು, ಪಂಚಭುಜಾಕೃತಿಯಲ್ಲಿ ಐದು ಬಾಹುಗಳು. ಇದೇ ರೀತಿಯಾಗಿ ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಈ ರೀತಿಯಾಗಿ ಎಣಿಕೆ ಸಂಖ್ಯೆಗಳಂತೆ ಬಾಹುಗಳ ಸಂಖ್ಯೆಗಳು ಹೆಚ್ಚಾಗುತ್ತಿವೆ. ಇವುಗಳನ್ನು ನಿಯಮಿತ ಬಹುಭುಜಾಕೃತಿಗಳು ಎಂದು ಕರೆಯಲಾಗಿದೆ. ಈಗ ನಾವು ವಿನ್ಯಾಸವನ್ನು ಬರೆಯುವಾಗ ವಿನ್ಯಾಸ ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಈ ರೀತಿಯಾಗಿ ಬರೆಯಬಹುದು. ಈಗ ನಾವು ಎರಡನೇ ಚಿತ್ರ ನೋಡೋಣ. ಪೂರ್ಣ ನಕ್ಷೆಗಳು ಎಂದು ಕೊಡಲಾಗಿದೆ. ಇಲ್ಲಿ ನಾವು ಸಂಪೂರ್ಣ ಗ್ರಾಫ್ಗಳು ಎಂದು ಬರೆದಿದ್ದೇವೆ. ನೀವು ಪೂರ್ಣ ನಕ್ಷೆಗಳು ಎಂದು ಕೂಡ ಬರೆದುಕೊಳ್ಳಬಹುದು. ಇಲ್ಲಿ ಈಗ ನೋಡಿದಾಗ ಅನುಕ್ರಮದಲ್ಲಿನ ಸಾಲುಗಳ ಸಂಖ್ಯೆ ಹೀಗಿದೆ. ಇಲ್ಲಿ ಕೆ ಟು, ಕೆ ತ್ರೀ ಈ ರೀತಿಯಾಗಿ ಕೊಡಲಾಗಿದೆ. ಕೆ ಟು ಒಂದಕ್ಕೆ, ಕೆ ತ್ರೀ ಮೂರು, ಕೆ ಫೋರ್ ಆರು, ಕೆ ಫೈವ್ ಹತ್ತು ಮತ್ತು ಕೆ ಸಿಕ್ಸ್ ಹದಿನೈದು. ಫಲಿತಾಂಶದ ಸರಣಿಯು ಒಂದು, ಮೂರು, ಆರು, ಹತ್ತು, ಹದಿನೈದು. ಇದು ತ್ರಿಕೋನ ಸಂಖ್ಯೆಯ ಅನುಕ್ರಮವನ್ನು ಸೂಚಿಸುತ್ತದೆ ಎಂದು ಕೊಡಲಾಗಿದೆ. ಇಲ್ಲಿ ನೀವು ನೋಡಿದಾಗ ಮೊದಲನೇ ಚಿತ್ರದಲ್ಲಿ ಒಂದು ಸಾಲನ್ನು ಕೊಡಲಾಗಿದೆ, ಆದ್ದರಿಂದ ಕೆ ಟು ಈಕ್ವಲ್ಸ್ ಟು ಒಂದು. ಎರಡನೇ ಚಿತ್ರದಲ್ಲಿ ಕೆ ತ್ರೀ ಈಕ್ವಲ್ಸ್ ಟು ಮೂರು ಎಂದು ಕೊಡಲಾಗಿದೆ. ಇಲ್ಲಿ ಮೂರು ಬಾಹುಗಳಿದ್ದಾವೆ. ಕೆ ಫೋರ್ನಲ್ಲಿ ಆರು ಬಾಹುಗಳು, ಕೆ ಫೈವ್ನಲ್ಲಿ ಹತ್ತು ಮತ್ತು ಕೆ ಸಿಕ್ಸ್ನಲ್ಲಿ ಹದಿನೈದು ಬಾಹುಗಳು ಎಂದು ನಾವು ಕಂಡುಹಿಡಿದಿದ್ದೇವೆ. ಆದ್ದರಿಂದ ಫಲಿತಾಂಶದ ಸರಣಿ ಅಥವಾ ವಿನ್ಯಾಸ ಎಂದು ಕೂಡ ನೀವು ಬರೆಯಬಹುದು. ಫಲಿತಾಂಶದ ಸರಣಿ ಒಂದು, ಮೂರು, ಆರು, ಹತ್ತು, ಹದಿನೈದು. ಇದು ತ್ರಿಕೋನ ಸಂಖ್ಯೆಯ ಅನುಕ್ರಮವನ್ನು ಸೂಚಿಸುತ್ತಿದೆ ಎಂದು ಬರೆಯಬೇಕು. ಮುಂದಿನ ಚಿತ್ರಗಳನ್ನು ನೋಡೋಣ. ಮುಂದಿನ ಚಿತ್ರದಲ್ಲಿ ಜೋಡಿಸಲಾದ ವರ್ಗಗಳು ಅಥವಾ ಚೌಕಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವು ಈಗ ಈ ಎಲ್ಲ ಚೌಕಗಳ ವಿನ್ಯಾಸವನ್ನು ನೋಡೋಣ. ಪ್ರತಿಯೊಂದು ಪದರದಲ್ಲಿನ ಸಣ್ಣ ಚೌಕಗಳ ಸಂಖ್ಯೆಯು ಈ ಮಾದರಿಯನ್ನು ಅನುಸರಿಸುತ್ತದೆ. ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು ಇತ್ಯಾದಿ. ಈ ಅನುಕ್ರಮವು ವರ್ಗ ಸಂಖ್ಯೆಗಳನ್ನು ಪ್ರತಿನಿಧಿಸುತ್ತದೆ. ಇಲ್ಲಿ ಪ್ರತಿಯೊಂದು ಪದವು ನೈಸರ್ಗಿಕ ಸಂಖ್ಯೆಯನ್ನು ವರ್ಗೀಕರಿಸುವ ಫಲಿತಾಂಶವಾಗಿದೆ ಎಂದು ಕೊಟ್ಟಿದ್ದಾರೆ. ಈಗ ನೀವು ಇಲ್ಲಿ ಚೌಕಗಳನ್ನು ಗಮನಿಸಿ. ಉತ್ತರದಲ್ಲಿ ಮೊದಲನೇ ಚೌಕ ಎಂದರೆ ಒಂದು ಗುಣಿಸು ಒಂದು ಈಕ್ವಲ್ಸ್ ಟು ಒಂದರ ಸ್ಕ್ವೇರ್ ಎಂದು ಬರೆದಿದ್ದಾರೆ. ಇಲ್ಲಿ ಒಂದೇ ಚೌಕವಿದೆ. ಇಲ್ಲಿ ಎರಡನೇ ಚೌಕದಲ್ಲಿ ನಾಲ್ಕು ಚೌಕಗಳಿದ್ದಾವೆ. ನಾಲ್ಕು ಚೌಕಗಳು ಎಂದರೆ ಅಡ್ಡ ಸಾಲಿನಲ್ಲಿ ಎರಡು ಮತ್ತು ಕಂಬ ಸಾಲಿನಲ್ಲಿ ಎರಡು ಚೌಕಗಳು. ಆದ್ದರಿಂದ ಎರಡು ಗುಣಿಸು ಎರಡು ಈಕ್ವಲ್ಸ್ ಟು ನಾಲ್ಕು ಬಂದಿದೆ. ನಾಲ್ಕನ್ನು ನಾವು ಎರಡರ ಸ್ಕ್ವೇರ್ ಎಂದು ಬರೆಯಬಹುದು. ಮೂರನೇ ಚೌಕದಲ್ಲಿ ಒಂಬತ್ತು ಚೌಕಗಳನ್ನು ವಿಭಾಗಿಸಲಾಗಿದೆ. ಮೂರು ಗುಣಿಸು ಮೂರು ಅಂದರೆ ಅಡ್ಡ ಸಾಲು ಮೂರು ಗುಣಿಸು ಕಂಬ ಸಾಲು ಮೂರು ಈಕ್ವಲ್ಸ್ ಟು ಇದನ್ನು ನಾವು ಮೂರರ ಸ್ಕ್ವೇರ್ ಎಂದು ಬರೆದಿದ್ದೇವೆ. ನಂತರದ ಚೌಕದಲ್ಲಿ ಹದಿನಾರು ಬಾಕ್ಸ್ಗಳು ಮತ್ತು ಮುಂದಿನ ಚೌಕದಲ್ಲಿ ಇಪ್ಪತ್ತೈದು ಬಾಕ್ಸ್ಗಳನ್ನು ರೂಪಿಸಲಾಗಿದೆ. ಇವುಗಳನ್ನು ನಾವು ನಾಲ್ಕರ ಸ್ಕ್ವೇರ್ ಮತ್ತು ಐದರ ಸ್ಕ್ವೇರ್ ಎಂದು ಬರೆದಿದ್ದೇವೆ. ಇವುಗಳು ವರ್ಗ ಸಂಖ್ಯೆಗಳನ್ನು ಸೂಚಿಸುತ್ತಿವೆ. ಇಲ್ಲಿ ನೀವು ವಿನ್ಯಾಸವಾಗಿ ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು ಇವುಗಳನ್ನು ತೆಗೆದುಕೊಳ್ಳಬಹುದು. ಮುಂದಿನ ಚಿತ್ರದಲ್ಲಿ ಜೋಡಿಸಲಾದ ತ್ರಿಭುಜಗಳನ್ನು ಕೊಟ್ಟಿದ್ದಾರೆ. ಜೋಡಿಸಲಾದ ತ್ರಿಕೋನಗಳು ಅಥವಾ ತ್ರಿಭುಜಗಳು. ಪ್ರತಿ ಪದರದಲ್ಲಿರುವ ಸಣ್ಣ ತ್ರಿಕೋನಗಳ ಸಂಖ್ಯೆಯು ಈ ಮಾದರಿಯನ್ನು ಅನುಸರಿಸುತ್ತವೆ. ಹೀಗಾಗಿ ಇದು ತ್ರಿಕೋನ ರಚನೆಯ ಮೂಲಕ ಪ್ರತಿನಿಧಿಸುವ ಒಂದು ಚದರ ಸಂಖ್ಯೆಯ ಅನುಕ್ರಮವಾಗಿದೆ. ಇಲ್ಲಿ ನೀವು ತ್ರಿಭುಜಗಳನ್ನು ನೋಡಬಹುದು. ಮೊದಲನೆಯದಾಗಿ ಒಂದು ತ್ರಿಭುಜವಿದೆ, ಒಂದು ಗುಣಿಸು ಒಂದು. ಎರಡನೆಯದಾಗಿ ಇಲ್ಲಿ ನಾಲ್ಕು ತ್ರಿಭುಜಗಳಿದ್ದಾವೆ, ಎರಡು ಗುಣಿಸು ಎರಡು ಎಂದು ಬರೆಯಲಾಗಿದೆ. ಮೂರನೇ ತ್ರಿಭುಜದಲ್ಲಿ ಒಂಬತ್ತು ತ್ರಿಭುಜಗಳು, ನಾಲ್ಕನೆಯದರಲ್ಲಿ ಹದಿನಾರು ಮತ್ತು ಐದನೆಯದರಲ್ಲಿ ಇಪ್ಪತ್ತೈದು ತ್ರಿಭುಜಗಳನ್ನು ರಚಿಸಿದ್ದಾರೆ. ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು ಇದು ತ್ರಿಕೋನ ರಚನೆಗಳ ಮೂಲಕ ಪ್ರತಿನಿಧಿಸುವ ಚದರ ಸಂಖ್ಯೆಯ ಅನುಕ್ರಮವಾಗಿದೆ. ಮುಂದಿನ ಚಿತ್ರ ಕೋಚ್ ಸ್ನೋಫ್ಲೇಕ್ಸ್ ಎಂದು ಕೊಡಲಾಗಿದೆ. ಪ್ರತಿಯೊಂದು ಬದಿಗಳ ಸಂಖ್ಯೆ ನಾಲ್ಕು ಪಟ್ಟು ಹೆಚ್ಚಾಗುತ್ತದೆ. ಪ್ರತಿಯೊಂದರಲ್ಲೂ ಬದಿಗಳ ಸಂಖ್ಯೆ ನಾಲ್ಕು ಪಟ್ಟು ಹೆಚ್ಚಾಗುತ್ತದೆ ಎಂದು ನಾವು ಬರೆದಿದ್ದೇವೆ. ಮೊದಲನೆಯದಾಗಿ ಇಲ್ಲಿ ಒಂದು ತ್ರಿಭುಜವಿತ್ತು, ಅಂದರೆ ಮೂರು ಬಾಹುಗಳು. ನಾವು ಮುಂದಿನ ಚಿತ್ರವನ್ನು ಬರೆಯುವಾಗ ಮೂರು ಗುಣಿಸು ನಾಲ್ಕು ಅಂದರೆ ಮೂರು ನಾಲ್ಕಲೆ ಹನ್ನೆರಡು ಬಾಹುಗಳು ಇಲ್ಲಿ ಬಂದಿದ್ದಾವೆ. ನೀವು ಎಣಿಸಬಹುದು. ಇಲ್ಲಿ ಒಟ್ಟು ಹನ್ನೆರಡು ಬಾಹುಗಳನ್ನು ಬಳಸಿ ಒಂದು ನಕ್ಷತ್ರದ ಚಿತ್ರವನ್ನು ಬಿಡಿಸಲಾಗಿದೆ. ಇದೇ ರೀತಿ ಮುಂದಿನ ಎಲ್ಲ ಚಿತ್ರಗಳಲ್ಲೂ ಕೂಡ ಈ ಸಂಖ್ಯೆಗೆ ಗುಣಿಸು ನಾಲ್ಕು ಎಂದು ಗುಣಿಸಿ ಮುಂದಿನ ಸಂಖ್ಯೆಗಳನ್ನು ಅಥವಾ ಮುಂದಿನ ಚಿತ್ರಗಳನ್ನು ನಾವು ರಚಿಸುತ್ತಾ ಹೋಗುತ್ತೇವೆ. ಪ್ರತಿಯೊಂದರಲ್ಲೂ ಇಲ್ಲಿ ಬದಿಗಳ ಸಂಖ್ಯೆ ನಾಲ್ಕು ಪಟ್ಟು ಹೆಚ್ಚಾಗುತ್ತಾ ಹೋಗುತ್ತದೆ. ಈಗ ನಾವು ಪ್ರಶ್ನೆ ನಂಬರ್ ಎರಡನ್ನು ನೋಡೋಣ. ನಿಮ್ಮ ನೋಟ್ ಪುಸ್ತಕದಲ್ಲಿ ಕೋಷ್ಟಕ ಮೂರರಲ್ಲಿರುವ ಪ್ರತಿ ಶ್ರೇಣಿಯನ್ನು ಪುನಃ ಬಿಡಿಸಲು ಪ್ರಯತ್ನಿಸಿ. ನೀವು ಪ್ರತಿ ಶ್ರೇಣಿಯಲ್ಲಿ ಮುಂದಿನ ಆಕೃತಿಯನ್ನು ಬಿಡಿಸಬಲ್ಲಿರಾ? ಇದು ಸಾಧ್ಯವೇ ಅಥವಾ ಏಕೆ ಸಾಧ್ಯವಿಲ್ಲ? ಪ್ರತಿ ಶ್ರೇಣಿಯ ನಂತರ ಶ್ರೇಣಿಗಳಲ್ಲಿ ಆಕೃತಿಯನ್ನು ರೂಪಿಸುವ ನಿಯಮ ಅಥವಾ ವಿನ್ಯಾಸ ಇದೆಯೇ ಎಂಬುದನ್ನು ನಿಮ್ಮದೇ ಮಾತುಗಳಲ್ಲಿ ವಿವರಿಸಿ. ಇಲ್ಲಿ ನೀವು ಕೋಷ್ಟಕ ಮೂರರಲ್ಲಿರುವ ಮುಂದಿನ ಚಿತ್ರಗಳನ್ನು ರಚಿಸಬೇಕು. ಅಂದರೆ ಫೇರ್ಬುಕ್ನಲ್ಲಿ ಅಲ್ಲಿ ಕೊಟ್ಟಿರುವಂತಹ ಚಿತ್ರಗಳನ್ನು ಮೊದಲು ಬಿಡಿಸಿ ಅದರ ನಂತರದ ಚಿತ್ರಗಳನ್ನು ನೀವು ಮುಂದುವರಿಸಬೇಕಾಗುತ್ತದೆ. ಈಗ ನಾವು ಚಿತ್ರಗಳನ್ನು ನೋಡೋಣ.
ಇಲ್ಲಿ ನಾವು ಕೋಷ್ಟಕ ಮೂರರ ಚಿತ್ರವನ್ನು ತೋರಿಸಿದ್ದೇವೆ. ಮೊದಲನೆಯದಾಗಿ ನೀವು ಉತ್ತರ ಎ ನಿಯಮಿತ ಬಹುಭುಜಾಕೃತಿಯನ್ನು ನಾವು ಬಿಡಿಸಬೇಕಾಗಿದೆ. ಮೊದಲನೆಯದಾಗಿ ನಿಯಮಿತ ಬಹುಭುಜಾಕೃತಿಗಳಲ್ಲಿ ದಶಭುಜಾಕೃತಿಯವರೆಗೆ ಚಿತ್ರವನ್ನು ಬಿಡಿಸಿ ತೋರಿಸಿದ್ದಾರೆ. ಈಗ ನೀವು ಹನ್ನೊಂದು ಬಾಹುಗಳಿರುವ ಬಹುಭುಜಾಕೃತಿಯನ್ನು ಬಿಡಿಸಬೇಕು. ಇಲ್ಲಿ ಕೊನೆಯಲ್ಲಿ ಹತ್ತು ಬಾಹುಗಳಿರುವ ಬಹುಭುಜಾಕೃತಿಯನ್ನು ಬಿಡಿಸಲಾಗಿದೆ. ಆದ್ದರಿಂದ ನಾವು ನಂತರದ ಬಹುಭುಜಾಕೃತಿಯಾಗಿ ಹನ್ನೊಂದು ಬಾಹುವಿರುವ ಬಹುಭುಜಾಕೃತಿಯನ್ನು ಬಿಡಿಸಬೇಕು. ಇಲ್ಲಿ ಹನ್ನೊಂದು ಬಾಹುಗಳಿರುವ ಬಹುಭುಜಾಕೃತಿಯನ್ನು ನಾವು ರಚಿಸಿ ತೋರಿಸಿದ್ದೇವೆ. ಇವುಗಳನ್ನೇ ನೀವು ನಿಮ್ಮ ಫೇರ್ಬುಕ್ನಲ್ಲಿ ಬಿಡಿಸಿಕೊಳ್ಳಿ. ಎರಡನೆಯದಾಗಿ ಇಲ್ಲಿ ಪೂರ್ಣ ನಕ್ಷೆಗಳಾಗಿ ಕೊಟ್ಟಿದ್ದಾರೆ. ಪೂರ್ಣ ನಕ್ಷೆಗಳ ಮುಂದಿನ ಚಿತ್ರವನ್ನು ಈಗ ನಾವು ಬಿಡಿಸಬೇಕು. ಇಲ್ಲಿ ಚಿತ್ರವು ಏಳು ಶೃಂಗಗಳನ್ನು ಹೊಂದಿರುವ ಸಂಪೂರ್ಣ ಗ್ರಾಫನ್ನು ತೋರಿಸುತ್ತದೆ. ಅಲ್ಲಿ ಪ್ರತಿಯೊಂದು ಬಿಂದುವು ನೇರ ರೇಖೆಗಳೊಂದಿಗೆ ಪ್ರತಿಯೊಂದು ಬಿಂದುವಿಗೆ ಸಂಪರ್ಕ ಹೊಂದಿದೆ. ನೀವು ಇಲ್ಲಿ ಪೂರ್ಣ ನಕ್ಷೆಗಳು ಎನ್ನುವ ಚಿತ್ರಗಳಲ್ಲಿ ಆರು ಶೃಂಗಗಳನ್ನು ಹೊಂದಿರುವ ಸಂಪೂರ್ಣ ಗ್ರಾಫನ್ನು ನೋಡಿದ್ದೀರಿ. ಮುಂದಿನ ಚಿತ್ರವಾಗಿ ಏಳು ಶೃಂಗಗಳನ್ನು ಹೊಂದಿರುವ ಸಂಪೂರ್ಣ ಗ್ರಾಫನ್ನು ನೀವು ಬಿಡಿಸಿ ತೋರಿಸಬೇಕು. ಈಗ ಇಲ್ಲಿ ಜೋಡಿಸಲಾದ ವರ್ಗಗಳು ಅಥವಾ ಚೌಕಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಒಂದು, ನಾಲ್ಕು, ನಂತರದ ಚೌಕದಲ್ಲಿ ಒಂಬತ್ತು ಚೌಕಗಳು, ಹದಿನಾರು ಮತ್ತು ಇಪ್ಪತ್ತೈದು ಚೌಕಗಳಂತೆ ಕೊನೆಯಲ್ಲಿ ಇಪ್ಪತ್ತೈದು ಚೌಕಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ಮುಂದಿನ ಸಂಖ್ಯೆಯಾಗಿ ಮೂವತ್ತಾರು ಚೌಕಗಳಿರುವ ಒಂದು ದೊಡ್ಡ ಚೌಕವನ್ನು ರಚಿಸಬೇಕಾಗಿದೆ. ಇಲ್ಲಿ ಎಲ್ಲ ಚೌಕಗಳಲ್ಲೂ ನಾಲ್ಕು ಗುಣಿಸು ನಾಲ್ಕು ಹದಿನಾರು, ಐದು ಗುಣಿಸು ಐದು ಇಪ್ಪತ್ತೈದು ಈ ರೀತಿಯ ಸಂಖ್ಯೆಗಳು ಬಂದಿವೆ. ಕೊನೆಯ ಚೌಕದಲ್ಲಿ ಐದು ಗುಣಿಸು ಐದು ಇಪ್ಪತ್ತೈದು ಆಗುತ್ತದೆ. ಅಂದರೆ ಅಡ್ಡ ಸಾಲು ಐದು, ಕಂಬ ಸಾಲು ಐದು, ಐದು ಗುಣಿಸು ಐದು ಇಪ್ಪತ್ತೈದು ಬಂದಿದೆ. ಈಗ ನಾವು ಮುಂದಿನ ಸಂಖ್ಯೆಯಾಗಿ ಆರನ್ನು ತೆಗೆದುಕೊಂಡು ಕಂಬ ಸಾಲು ಆರು ಮತ್ತು ಅಡ್ಡ ಸಾಲು ಆರುಗಳೆಂದು ಗುಣಿಸಿ ಆರಾರ್ಲೆ ಮೂವತ್ತಾರು, ಮೂವತ್ತಾರು ಚೌಕಗಳಿರುವ ಒಂದು ದೊಡ್ಡ ಚೌಕವನ್ನು ರಚಿಸಿ ತೋರಿಸಬೇಕು. ಈಗ ಇಲ್ಲಿ ಜೋಡಿಸಲಾದ ತ್ರಿಕೋನಗಳನ್ನು ಕೊಟ್ಟಿದ್ದಾರೆ. ಮೊದಲನೆಯದಾಗಿ ಒಂದು ತ್ರಿಕೋನ ಇದೆ, ನಂತರ ನಾಲ್ಕು ತ್ರಿಕೋನಗಳು. ಇದೇ ರೀತಿಯಾಗಿ ಇಲ್ಲಿ ತ್ರಿಕೋನಗಳನ್ನು ಹೆಚ್ಚಿಸುತ್ತಾ ಹೋಗಲಾಗಿದೆ. ಈಗ ನಾವು ಒಟ್ಟು ತ್ರಿಕೋನಗಳ ಸಂಖ್ಯೆ, ಇವುಗಳಲ್ಲಿರುವ ತ್ರಿಕೋನಗಳ ಸಂಖ್ಯೆಯನ್ನು ಎಣಿಸಿದಾಗ ಕೊನೆಯ ತ್ರಿಕೋನದಲ್ಲಿ ಇಪ್ಪತ್ತೇಳು ತ್ರಿಕೋನಗಳು ಬರುತ್ತಿವೆ. ಈಗ ನಾವು ಮುಂದಿನ ತ್ರಿಕೋನಗಳ ಸಂಖ್ಯೆಯನ್ನು ಕಂಡುಹಿಡಿಯಬೇಕು. ಒಟ್ಟು ತ್ರಿಕೋನಗಳ ಸಂಖ್ಯೆ ಮೊದಲನೆಯದಾಗಿ ಒಂದು, ಒಂದು ಪ್ಲಸ್ ಮೂರು ಅಂದರೆ ಇಲ್ಲಿ ನೀವು ನೋಡಬಹುದು ತ್ರಿಕೋನದ ಒಂದು ತುದಿಯಲ್ಲಿ ಒಂದು ತ್ರಿಭುಜವಿದೆ. ಆ ಒಂದು ತ್ರಿಭುಜದ ಪಕ್ಕದಲ್ಲಿ ಮೂರು ತ್ರಿಭುಜಗಳನ್ನು ನೀವು ನೋಡಬಹುದು. ಅದರ ಪಕ್ಕದಲ್ಲಿ ಐದು ತ್ರಿಭುಜಗಳು. ಇದೇ ರೀತಿಯಾಗಿ ನಾವು ಎಲ್ಲ ತ್ರಿಭುಜಗಳನ್ನು ಕೂಡಿಸಿದಾಗ ಒಂದು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಏಳು ಪ್ಲಸ್ ಒಂಬತ್ತು ಪ್ಲಸ್ ಹನ್ನೊಂದು ಇಷ್ಟು ತ್ರಿಭುಜಗಳನ್ನು ನಾವು ಪಡೆಯುತ್ತೇವೆ. ಈಕ್ವಲ್ಸ್ ಟು ಮೂವತ್ತಾರು ಬಂದಿದೆ. ಈ ಮೊತ್ತವು ಬೆಸ ಸಂಖ್ಯೆಗಳ ಅನುಕ್ರಮ ಸೇರ್ಪಡೆಯನ್ನು ಪ್ರತಿನಿಧಿಸುತ್ತದೆ. ಇದರ ಪರಿಣಾಮವಾಗಿ ಜೋಡಣೆಯಲ್ಲಿ ಒಟ್ಟು ತ್ರಿಕೋನಗಳ ಸಂಖ್ಯೆ ಸಿಗುತ್ತದೆ ಎಂದು ಹೇಳಲಾಗಿದೆ. ಮುಂದಿನ ಚಿತ್ರವನ್ನು ನೋಡೋಣ.
ಮುಂದಿನ ಚಿತ್ರ ಕೋಚ್ ಸ್ನೋಫ್ಲೇಕ್ಸ್. ಇಲ್ಲಿ ಆಕಾರವು ಕೋಚ್ ಸ್ನೋಫ್ಲೇಕ್ಸ್ ಆಗಿದ್ದು ಸಮಬಾಹು ತ್ರಿಕೋನದ ಪ್ರತಿ ಬದಿಗೆ ತ್ರಿಕೋನ ಉಬ್ಬುಗಳನ್ನು ಪದೇ ಪದೇ ಸೇರಿಸುವ ಮೂಲಕ ರಚಿಸಲಾಗಿದೆ. ಹಿಂದೆ ನಾವು ಈ ಆಕೃತಿಯನ್ನು ಚರ್ಚಿಸಿದ್ದೇವೆ. ಪ್ರತಿಯೊಂದಕ್ಕೂ ನಾವು ಮುಂದುವರೆಸುವಾಗ, ಅಂದರೆ ಪ್ರತಿಯೊಂದು ಆಕೃತಿಗಳನ್ನು ನಾವು ಮುಂದುವರೆಸುವಾಗ ಗುಣಿಸು ನಾಲ್ಕು ಎಂದು ನಾಲ್ಕರಷ್ಟು ಪಟ್ಟು ಹೆಚ್ಚಿಸುತ್ತಾ ಹೋಗುತ್ತೇವೆ. ಇದೇ ರೀತಿಯಾಗಿ ನಾವು ಕೊನೆಯ ಚಿತ್ರಕ್ಕೆ ನಾಲ್ಕು ಪಟ್ಟು ಹೆಚ್ಚಿಸಿದಾಗ ನಮಗೆ ಇಲ್ಲಿ ತೋರಿಸಲಾದ ಚಿತ್ರವು ದೊರೆಯುತ್ತಿದೆ. ಇದೇ ರೀತಿಯಾಗಿ ನೀವು ಫೇರ್ಬುಕ್ನಲ್ಲಿ ಬಿಡಿಸಬೇಕು. ಈಗ ನಾವು ಇವೆರಡು ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಪೇಜ್ ನಂಬರ್ ಒಂಬತ್ತರಲ್ಲಿಯೇ ಮತ್ತೊಮ್ಮೆ ಕಂಡುಹಿಡಿಯಿರಿ ಎಂದು ಐದು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ, ನಿಯಮಿತ ಬಹುಭುಜಾಕೃತಿಗಳ ಶ್ರೇಣಿಯಲ್ಲಿರುವ ಪ್ರತಿ ಆಕೃತಿಗಳ ಬಾಹುಗಳ ಸಂಖ್ಯೆಯನ್ನು ಎಣಿಸಿ ನೀವು ಯಾವ ಸಂಖ್ಯಾ ಶ್ರೇಣಿಯನ್ನು ಪಡೆಯುವಿರಿ? ನಿಯಮಿತ ಬಹುಭುಜಾಕೃತಿಗಳ ಶ್ರೇಣಿಯಲ್ಲಿ ಪ್ರತಿ ಆಕೃತಿಯಲ್ಲಿರುವ ಶೃಂಗಗಳ ಸಂಖ್ಯೆಯ ಬಗ್ಗೆ ಏನು ಹೇಳುವಿರಿ? ನೀವು ಅದೇ ಸಂಖ್ಯೆಯ ಶ್ರೇಣಿಯನ್ನು ಪಡೆಯುವಿರಾ? ಇದು ಏಕೆ ಹೀಗಾಗುತ್ತದೆ ಎಂಬುದನ್ನು ವಿವರಿಸಬಲ್ಲಿರಾ ಎಂದು ಕೇಳಿದ್ದಾರೆ. ಈಗ ನಾವು ನಿಯಮಿತ ಬಹುಭುಜಾಕೃತಿಗಳ ಚಿತ್ರವನ್ನು ಗಮನಿಸಿ ಈ ಪ್ರಶ್ನೆಗೆ ಉತ್ತರಿಸಬೇಕು. ನಿಯಮಿತ ಬಹುಭುಜಾಕೃತಿಗಳ ಚಿತ್ರವನ್ನು ಕೋಷ್ಟಕ ಮೂರರಲ್ಲಿ ಕೊಡಲಾಗಿದೆ. ನಾವು ಅದೇ ಚಿತ್ರವನ್ನು ಈಗ ತೆಗೆದುಕೊಳ್ಳೋಣ. ಇಲ್ಲಿ ನೀವು ನಿಯಮಿತ ಬಹುಭುಜಾಕೃತಿಗಳ ಬಾಹುಗಳ ಸಂಖ್ಯೆಯನ್ನು ನೋಡಬಹುದು. ತ್ರಿಕೋನದಲ್ಲಿ ಬಾಹುಗಳ ಸಂಖ್ಯೆ ಮೂರು, ಚತುರ್ಭುಜದಲ್ಲಿ ನಾಲ್ಕು, ಪಂಚಭುಜಾಕೃತಿಯಲ್ಲಿ ಐದು, ಷಡ್ಭುಜಾಕೃತಿಯಲ್ಲಿ ಆರು, ಇದೇ ರೀತಿ ಏಳು, ಎಂಟು, ಒಂಬತ್ತು, ಹತ್ತು ಈ ರೀತಿಯಾಗಿ ನಾವು ಬಾಹುಗಳ ಸಂಖ್ಯೆಯನ್ನು ನೋಡಬಹುದಾಗಿದೆ. ಈಗ ಉತ್ತರ ನೋಡೋಣ. ನಿಯಮಿತ ಬಹುಭುಜಾಕೃತಿಗಳ ಶ್ರೇಣಿಯಲ್ಲಿರುವ ಪ್ರತಿ ಆಕೃತಿಯ ಬಾಹುಗಳ ಸಂಖ್ಯೆಯನ್ನು ಎಣಿಸಿದಾಗ ಪಡೆಯುವ ಸಂಖ್ಯಾ ಶ್ರೇಣಿ. ಈಗ ನಾವು ಬಾಹುಗಳ ಸಂಖ್ಯೆಯನ್ನು ಸಂಖ್ಯಾ ಶ್ರೇಣಿಯಲ್ಲಿ ಬರೆಯೋಣ. ತ್ರಿಕೋನದಲ್ಲಿ ಮೂರು ಇದೆ, ಮೂರು, ಚತುರ್ಭುಜದಲ್ಲಿ ನಾಲ್ಕು, ಆದ್ದರಿಂದ ನಾಲ್ಕು ಎಂದು ಬರೆದಿದ್ದೇವೆ. ಇದೇ ರೀತಿ ಮುಂದಿನ ಎಲ್ಲ ಬಾಹುಗಳ ಸಂಖ್ಯೆಯನ್ನು ಬರೆಯೋಣ. ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹೌದು, ನಿಯಮಿತ ಬಹುಭುಜಾಕೃತಿಗಳ ಶ್ರೇಣಿಯಲ್ಲಿರುವ ಪ್ರತಿ ಆಕೃತಿ ಶೃಂಗಗಳ ಸಂಖ್ಯೆಯನ್ನು ಎಣಿಸಿದಾಗ ಅದೇ ಸಂಖ್ಯಾ ಶ್ರೇಣಿಯನ್ನು ಪಡೆಯುತ್ತೇವೆ. ಪಡೆಯುವ ಸಂಖ್ಯಾ ಶ್ರೇಣಿ ಎಂದು ನಾವು ಇಲ್ಲಿ ಸಂಖ್ಯಾ ಶ್ರೇಣಿಯನ್ನು ಬರೆದಿದ್ದೇವೆ. ನೀವು ಶೃಂಗಗಳು ಎಂದರೆ ಏನು ಎಂಬುದನ್ನು ಹಿಂದಿನ ತರಗತಿಗಳಲ್ಲಿ ಕಲಿತಿದ್ದೀರಿ. ಇಲ್ಲಿ ಎರಡು ಬಾಹುಗಳು ಸೇರುವಂತಹ ಒಂದು ಜಾಗವನ್ನು ಶೃಂಗ ಎಂದು ಕರೆಯಲಾಗುತ್ತದೆ. ತ್ರಿಕೋನದಲ್ಲಿ ನಾವು ಮೂರು ಶೃಂಗಗಳನ್ನು ನೋಡಬಹುದು. ಚತುರ್ಭುಜದಲ್ಲಿ ಎರಡೆರಡು ಬಾಹುಗಳು ಸೇರುವ ಬಿಂದುಗಳು ನಾಲ್ಕು ಇವೆ. ಆದ್ದರಿಂದ ಚತುರ್ಭುಜದಲ್ಲಿ ನಾಲ್ಕು ಶೃಂಗಗಳು, ಪಂಚಭುಜಾಕೃತಿಯಲ್ಲಿ ಐದು ಶೃಂಗಗಳು, ಷಡ್ಭುಜಾಕೃತಿಯಲ್ಲಿ ಆರು. ಇದೇ ರೀತಿ ನಾವು ಬಾಹುವಿನ ಲೆಕ್ಕದಂತೆಯೇ ಶೃಂಗಗಳ ಸಂಖ್ಯೆಗಳನ್ನು ಕೂಡ ಪಡೆಯುತ್ತೇವೆ. ಆದ್ದರಿಂದ ಇಲ್ಲಿ ಶೃಂಗಗಳ ಸಂಖ್ಯೆಯನ್ನು ಪಡೆಯುವ ಸಂಖ್ಯಾ ಶ್ರೇಣಿಯು ಕೂಡ ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಎಂದು ಬಂದಿದೆ. ಇಲ್ಲಿ ನಾವು ಈಗ ಏಕೆ ಎಂದು ಬರೆದಿದ್ದೇವೆ. ಏಕೆಂದರೆ ನಿಯಮಿತ ಬಹುಭುಜಾಕೃತಿಗಳಲ್ಲಿ ಬಾಹುಗಳ ಸಂಖ್ಯೆಗಳು ಶೃಂಗಗಳ ಸಂಖ್ಯೆಗಳಿಗೆ ಸಮನಾಗಿರುತ್ತವೆ. ಅದಕ್ಕೆ ನಾವು ಒಂದೇ ರೀತಿಯ ಸಂಖ್ಯಾ ಶ್ರೇಣಿಯನ್ನು ಪಡೆಯುತ್ತೇವೆ.
ಪ್ರಶ್ನೆ ನಂಬರ್ ಎರಡು, ಪೂರ್ಣ ನಕ್ಷೆಗಳ ಶ್ರೇಣಿಯಲ್ಲಿರುವ ಪ್ರತಿ ಆಕಾರದಲ್ಲಿನ ರೇಖೆಗಳ ಸಂಖ್ಯೆಯನ್ನು ಎಣಿಸಿ ನೀವು ಯಾವ ಸಂಖ್ಯಾ ಶ್ರೇಣಿಯನ್ನು ಪಡೆಯುವಿರಿ, ಏಕೆ ಎಂದು ವಿವರಿಸಬಲ್ಲಿರಾ ಎಂದು ಕೇಳಿದ್ದಾರೆ. ಈಗ ನಾವು ಪೂರ್ಣ ನಕ್ಷೆಗಳ ಚಿತ್ರಗಳನ್ನು ನೋಡೋಣ. ಇಲ್ಲಿ ರೇಖೆಗಳ ಸಂಖ್ಯೆಯನ್ನು ಎಣಿಸಿ ಯಾವ ಸಂಖ್ಯಾ ಶ್ರೇಣಿಯನ್ನು ನಾವು ಪಡೆಯಬಹುದು ಎಂದು ನೋಡಬೇಕಾಗಿದೆ. ಪೂರ್ಣ ನಕ್ಷೆಗಳ ಚಿತ್ರ ಕೊಡಲಾಗಿದೆ. K two, K three, K four ಅಂದರೆ ಇಲ್ಲಿ ಚಿತ್ರದಲ್ಲಿರುವ ರೇಖೆಗಳ ಸಂಖ್ಯೆಯನ್ನು ಈಗ ನಾವು ಗಮನಿಸೋಣ. ಉತ್ತರ, ಪೂರ್ಣ ನಕ್ಷೆಗಳ ಶ್ರೇಣಿಯಲ್ಲಿರುವ ಪ್ರತಿ ಆಕಾರದಲ್ಲಿನ ರೇಖೆಗಳ ಸಂಖ್ಯೆಯನ್ನು ಎಣಿಸಿದರೆ ನಮಗೆ ಸಿಗುವ ಸಂಖ್ಯಾ ಶ್ರೇಣಿ. ಇಲ್ಲಿ ನಾವು ಈಗ ಕೆ ಟೂನಲ್ಲಿ ಒಂದು ರೇಖೆಯನ್ನು ನೋಡಬಹುದು, ಕೆ ತ್ರೀಯಲ್ಲಿ ಮೂರು ರೇಖೆಗಳು ಸೇರಿ ಒಂದು ತ್ರಿಭುಜವಾಗಿದೆ, ಕೆ ಫೋರ್ನಲ್ಲಿ ಆರು ರೇಖೆಗಳಿದ್ದಾವೆ, ಕೆ ಫೈವ್ನಲ್ಲಿ ಹತ್ತು ಮತ್ತು ಕೆ ಸಿಕ್ಸ್ನಲ್ಲಿ ಹದಿನೈದು ರೇಖೆಗಳನ್ನು ನಾವು ನೋಡಬಹುದಾಗಿದೆ. ಇಲ್ಲಿ ನಾವು ಪಡೆಯುವ ಸಂಖ್ಯಾ ಶ್ರೇಣಿಯನ್ನು ಗಮನಿಸಿದಾಗ ಇದು ತ್ರಿಕೋನೀಯ ಸಂಖ್ಯಾ ಶ್ರೇಣಿಯಾಗಿದೆ. ಏಕೆಂದರೆ ನಾವು ಯಾವುದಾದರೂ ಮೂರು ಬಿಂದುಗಳನ್ನು ಕೂಡಿದರೆ ನಮಗೆ ತ್ರಿಕೋನ ಸಿಗುತ್ತದೆ. ಇಲ್ಲಿ ಈಗ ನಾವು ಪಡೆಯುತ್ತಿರುವ ಸಂಖ್ಯಾ ಶ್ರೇಣಿ ತ್ರಿಕೋನ ಸಂಖ್ಯಾ ಶ್ರೇಣಿಯಾಗಿದೆ. ಆದ್ದರಿಂದ ಇಲ್ಲಿ ನಾವು ಈಗ ತ್ರಿಕೋನ ಸಂಖ್ಯಾ ಶ್ರೇಣಿಯನ್ನು ಪಡೆಯುತ್ತಿದ್ದೇವೆ. ಪ್ರಶ್ನೆ ನಂಬರ್ ಮೂರು, ಜೋಡಿಸಲಾದ ವರ್ಗಗಳ ಶ್ರೇಣಿಯ ಪ್ರತಿ ಆಕಾರದಲ್ಲಿ ಎಷ್ಟು ಚಿಕ್ಕ ವರ್ಗಗಳಿವೆ? ಇದು ಯಾವ ಸಂಖ್ಯಾ ಶ್ರೇಣಿಯನ್ನು ನೀಡುತ್ತದೆ, ಏಕೆ ಎಂದು ವಿವರಿಸಬಲ್ಲಿರಾ? ಈಗ ನಾವು ಜೋಡಿಸಲಾದ ವರ್ಗಗಳನ್ನು ನೋಡೋಣ. ಅಲ್ಲಿ ಎಷ್ಟು ಚಿಕ್ಕ ವರ್ಗಗಳಿವೆ ಮತ್ತು ಇದು ಯಾವ ಸಂಖ್ಯಾ ಶ್ರೇಣಿಯನ್ನು ತೋರಿಸುತ್ತದೆ ಎಂದು ನಾವು ಈಗ ನೋಡಬೇಕು. ಮೊದಲನೆಯದಾಗಿ ಒಂದು ಚೌಕ, ಎರಡನೇ ಚಿತ್ರದಲ್ಲಿ ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು. ನಾವು ಈಗ ಈ ಸಂಖ್ಯೆಗಳನ್ನು ನೋಡಿದಾಗ ಇದು ವರ್ಗಗಳ ಸಂಖ್ಯಾ ಶ್ರೇಣಿಯನ್ನ ನೀಡುತ್ತಿದೆ. ಈಗ ನಾವು ಉತ್ತರ ನೋಡೋಣ. ಚಿತ್ರದಲ್ಲಿ ಸಣ್ಣ ಚೌಕಗಳಿರುವ ದೊಡ್ಡ ಚೌಕಗಳನ್ನು ನೋಡೋಣ. ಪ್ರತಿ ಆಕಾರದಲ್ಲಿರುವ ಚಿಕ್ಕ ಚೌಕಗಳ ಸಂಖ್ಯೆ. ಮೊದಲನೇ ಆಕಾರ ಅಂದರೆ ಮೊದಲನೇ ಚೌಕದಲ್ಲಿ ಒಂದೇ ಚೌಕವಿದೆ. ಅಡ್ಡ ಸಾಲು ಮತ್ತು ಕಂಬ ಸಾಲುಗಳಲ್ಲಿ ಒಂದೇ ಚೌಕ ಇರುವುದರಿಂದ ಒಂದು ಗುಣಿಸು ಒಂದು ಈಕ್ವಲ್ಸ್ ಟು ಒಂದು ಚೌಕ. ಎರಡನೇ ಚೌಕದಲ್ಲಿ ಅಡ್ಡ ಸಾಲಿನಲ್ಲಿ ಎರಡು, ಕಂಬ ಸಾಲಿನಲ್ಲಿ ಎರಡು ಚೌಕಗಳಿದ್ದಾವೆ. ಆದ್ದರಿಂದ ಎರಡು ಗುಣಿಸು ಎರಡು ಈಕ್ವಲ್ಸ್ ಟು ನಾಲ್ಕು ಚೌಕ. ಮೂರನೇ ಚೌಕದಲ್ಲಿ ಅಡ್ಡ ಸಾಲಿನಲ್ಲಿ ಮೂರು, ಕಂಬ ಸಾಲಿನಲ್ಲಿ ಮೂರು, ಒಂಬತ್ತು ಚೌಕಗಳು. ನಾಲ್ಕನೇ ಆಕಾರದಲ್ಲಿ ಅಡ್ಡ ಸಾಲು ಮತ್ತು ಕಂಬ ಸಾಲುಗಳಲ್ಲಿ ನಾಲ್ಕು ನಾಲ್ಕು ಚೌಕಗಳು, ಒಟ್ಟು ಹದಿನಾರು ಚೌಕ. ಐದನೇ ಆಕಾರದಲ್ಲಿ ಐದು ಗುಣಿಸು ಐದು ಇಪ್ಪತ್ತೈದು ಚೌಕಗಳಿವೆ. ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು ಇದು ವರ್ಗಗಳನ್ನು ತೋರಿಸುತ್ತಿವೆ. ಆದ್ದರಿಂದ ಇದು ವರ್ಗಗಳ ಸಂಖ್ಯೆಗಳ ಶ್ರೇಣಿಯಾಗಿದೆ. ಅಂದರೆ ಒಂದರ ಸ್ಕ್ವೇರ್, ಎರಡರ ಸ್ಕ್ವೇರ್, ಮೂರರ ಸ್ಕ್ವೇರ್, ನಾಲ್ಕರ ಸ್ಕ್ವೇರ್ ಮತ್ತು ಐದರ ಸ್ಕ್ವೇರ್. ಈಗ ನಾವು ಅಂತಿಮ ಉತ್ತರವನ್ನು ಬರೆಯಬೇಕು. ಪ್ರತಿ ಆಕಾರದಲ್ಲಿರುವ ಚಿಕ್ಕ ಚೌಕಗಳ ಸಂಖ್ಯೆ ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು. ಇದು ವರ್ಗ ಸಂಖ್ಯೆಗಳ ಶ್ರೇಣಿಯಾಗಿದೆ. ಏಕೆಂದರೆ ಪ್ರತಿಯೊಂದು ಸಂಖ್ಯೆಯು ಯಾವುದೇ ನೈಸರ್ಗಿಕ ಸಂಖ್ಯೆಯ ವರ್ಗ ಆಗಿದೆ. ಇಲ್ಲಿ ಎಲ್ಲವೂ ವರ್ಗ ಸಂಖ್ಯೆಗಳಾಗಿದ್ದಾವೆ ಎಂದು ಬರೆದಿದ್ದೇವೆ.
ಪ್ರಶ್ನೆ ನಂಬರ್ ನಾಲ್ಕು, ಜೋಡಿಸಲಾದ ತ್ರಿಭುಜಗಳ ಶ್ರೇಣಿಯ ಪ್ರತಿ ಆಕಾರದಲ್ಲಿ ಎಷ್ಟು ಚಿಕ್ಕ ತ್ರಿಭುಜಗಳಿವೆ? ಇದು ಯಾವ ಸಂಖ್ಯಾ ಶ್ರೇಣಿಯನ್ನು ನೀಡುತ್ತದೆ? ಏಕೆ ಎಂದು ವಿವರಿಸಬಲ್ಲಿರಾ? ಇಲ್ಲಿ ಸುಳುಹನ್ನು ಕೊಟ್ಟಿದ್ದಾರೆ. ಶ್ರೇಣಿಯ ಪ್ರತಿ ಆಕಾರದಲ್ಲಿ ಪ್ರತಿ ಅಡ್ಡ ಸಾಲಿನಲ್ಲಿ ಎಷ್ಟು ತ್ರಿಭುಜಗಳಿವೆ? ಇಲ್ಲಿ ನಾವು ಈಗ ಅಡ್ಡ ಸಾಲಿನಲ್ಲಿರುವ ತ್ರಿಭುಜಗಳನ್ನು ಕೂಡಿಸಿ ಒಟ್ಟು ತ್ರಿಭುಜಗಳನ್ನು ಕಂಡುಹಿಡಿಯಬಹುದು. ಉತ್ತರ ನೋಡೋಣ. ಮೊದಲನೇ ಆಕಾರದಲ್ಲಿ ಒಂದು ಅಂದರೆ ಒಂದು ತ್ರಿಭುಜವಿದೆ. ಎರಡನೇ ಆಕಾರದಲ್ಲಿ ನಾಲ್ಕು ಎಂದು ಕೊಟ್ಟಿದ್ದಾರೆ, ಅಂದರೆ ಇಲ್ಲಿ ನಾಲ್ಕು ತ್ರಿಭುಜಗಳಿವೆ. ಮೂರನೇ ಆಕಾರ ಒಂಬತ್ತು, ನಾಲ್ಕನೇ ಆಕಾರ ಹದಿನಾರು, ಐದನೇ ಆಕಾರ ಇಪ್ಪತ್ತೈದು. ಆದ್ದರಿಂದ ಇಲ್ಲಿ ಸಿಗುವ ವರ್ಗಗಳ ಶ್ರೇಣಿ ಒಂದು, ನಾಲ್ಕು, ಒಂಬತ್ತು, ಹದಿನಾರು ಮತ್ತು ಇಪ್ಪತ್ತೈದು. ಏಕೆಂದರೆ ಜೋಡಿಸಲಾದ ತ್ರಿಭುಜಗಳ ಶ್ರೇಣಿಯ ಪ್ರತಿ ಆಕಾರದಲ್ಲಿ ಚಿಕ್ಕ ತ್ರಿಭುಜಗಳನ್ನು ಎಣಿಸಿದರೆ ನಮಗೆ ಸಿಗುವ ಸಂಖ್ಯಾ ಶ್ರೇಣಿಯು ಪೂರ್ಣ ವರ್ಗಗಳ ಶ್ರೇಣಿ ಆಗಿರುತ್ತದೆ. ಅದನ್ನು ನಾವು ಹೀಗೂ ಕೂಡ ಬರೆಯಬಹುದು. ಒಂದರ ಸ್ಕ್ವೇರ್, ಎರಡರ ಸ್ಕ್ವೇರ್, ಮೂರರ ಸ್ಕ್ವೇರ್, ನಾಲ್ಕರ ಸ್ಕ್ವೇರ್ ಮತ್ತು ಐದರ ಸ್ಕ್ವೇರ್. ಇದು ವರ್ಗಗಳನ್ನು ಸೂಚಿಸುತ್ತಿದೆ. ಪ್ರಶ್ನೆ ನಂಬರ್ ಐದು, ಕೋಚ್ ಹಿಮಚಕ್ಕೆಯ ಶ್ರೇಣಿಯಲ್ಲಿ ಒಂದು ಆಕಾರದಿಂದ ಮುಂದಿನ ಆಕಾರಕ್ಕೆ ಹೋಗಲು ಪ್ರತಿ ರೇಖಾಖಂಡ, ಇಲ್ಲಿ ಒಂದು ರೇಖಾಖಂಡವನ್ನು ತೋರಿಸಲಾಗಿದೆ. ಒಂದು ವೇಗ ತಡೆ, ವೇಗ ತಡೆ ಎಂದರೆ ಇಲ್ಲಿ ಒಂದು ಅಡ್ಡಗೋಡೆಯಂತೆ ತೋರಿಸುತ್ತಾರೆ, ಬದಲಾಯಿಸಲಾಗುತ್ತದೆ. ಒಬ್ಬರು ಇದನ್ನು ಹೆಚ್ಚು ಹೆಚ್ಚು ಬಾರಿ ಮಾಡುತ್ತಿರುವಂತೆ ಬದಲಾವಣೆಗಳು ಅತಿ ಚಿಕ್ಕ ಚಿಕ್ಕ ರೇಖಾಖಂಡಗಳಿಂದ ಇನ್ನಷ್ಟು ಚಿಕ್ಕದಾಗುತ್ತವೆ. ಕೋಚ್ ಹಿಮಚಕ್ಕೆಯ ಪ್ರತಿ ಆಕಾರದಲ್ಲಿ ಒಟ್ಟು ಎಷ್ಟು ರೇಖಾಖಂಡಗಳಿವೆ? ಅದಕ್ಕೆ ಅನುರೂಪವಾದ ಸಂಖ್ಯಾ ಶ್ರೇಣಿ ಯಾವುದು? ಇಲ್ಲಿ ಉತ್ತರ ಎಂದು ಕೊಟ್ಟಿದ್ದಾರೆ. ಮೂರು, ಹನ್ನೆರಡು, ನಲವತ್ತೆಂಟು ಅಂದರೆ ನಾಲ್ಕರ ಘಾತಗಳ ಮೂರರಷ್ಟು ಇರುತ್ತದೆ. ಈ ಶ್ರೇಣಿಯನ್ನು ಕೋಷ್ಟಕ ಒಂದರಲ್ಲಿ ತೋರಿಸಲಾಗಿಲ್ಲ ಎಂದು ಹೇಳಲಾಗಿದೆ. ಈಗ ನಾವು ಉತ್ತರವನ್ನು ನೋಡೋಣ. ಇಲ್ಲಿ ಮೊದಲನೇ ಚಿತ್ರದಲ್ಲಿ ನಾವು ಮೂರು ರೇಖೆಗಳನ್ನು ನೋಡಬಹುದು. ಎರಡನೇ ಚಿತ್ರದಲ್ಲಿ ಹನ್ನೆರಡು ರೇಖೆಗಳಿದ್ದಾವೆ, ಅಂದರೆ ಮೂರಕ್ಕೆ ನಾವು ನಾಲ್ಕರಿಂದ ಗುಣಿಸಿದಾಗ ಹನ್ನೆರಡು ಬರುತ್ತಿದೆ. ಮುಂದಿನ ಚಿತ್ರದಲ್ಲಿ ನಲವತ್ತೆಂಟು ರೇಖೆಗಳಿದ್ದಾವೆ, ಅಂದರೆ ಇಲ್ಲಿ ಹನ್ನೆರಡನ್ನು ನಾಲ್ಕರಿಂದ ಗುಣಿಸಿದಾಗ ನಲವತ್ತೆಂಟು ಬರುತ್ತಿದೆ. ಅದೇ ರೀತಿ ಪ್ರತಿಯೊಂದು ಚಿತ್ರವನ್ನು ನಾವು ಮುಂದುವರೆಸಬೇಕಾದರೆ ನಾಲ್ಕರಿಂದ ಗುಣಿಸಬೇಕಾಗುತ್ತದೆ. ಈಗ ಉತ್ತರವನ್ನು ನೋಡೋಣ. ಕೋಚ್ ಹಿಮಚಕ್ಕೆಯ ರೇಖಾಖಂಡಗಳನ್ನು ಎಣಿಸಿದರೆ ನಮಗೆ ಸಿಗುವ ಶ್ರೇಣಿಯು ಮೂರು, ಹನ್ನೆರಡು, ನಲವತ್ತೆಂಟು, ಒಂದು ನೂರ ತೊಂಬತ್ತೆರಡು. ಇದೇ ರೀತಿ ಈ ಶ್ರೇಣಿಯು ಮುಂದುವರಿಯುತ್ತದೆ. ಇದಕ್ಕೆ ಅನುರೂಪವಾದ ಶ್ರೇಣಿ ಮೂರು, ಹನ್ನೆರಡು, ನಲವತ್ತೆಂಟು, ಒಂದು ನೂರ ತೊಂಬತ್ತೆರಡು ಎಂದು ಬರೆಯಬೇಕು. ಈಗ ಇಲ್ಲಿ ಮೊದಲನೇ ಸಂಖ್ಯೆ ಸ್ಥಿರವಾಗಿರುತ್ತದೆ. ಇಲ್ಲಿ ಸ್ಥಿರವಾಗಿರುವ ಸಂಖ್ಯೆ ಮೂರು. ನಂತರ ನಾವು ಎರಡನೇ ಸಂಖ್ಯೆಯನ್ನು ಪಡೆಯಲು ಮೊದಲನೇ ಸಂಖ್ಯೆಗೆ ನಾಲ್ಕರಿಂದ ಗುಣಿಸಬೇಕು. ಅದೇ ರೀತಿ ಎರಡನೇ ಸಂಖ್ಯೆಗೆ ಮತ್ತೆ ನಾಲ್ಕರಿಂದ ಗುಣಿಸಿದಾಗ ನಮಗೆ ಮೂರನೇ ಸಂಖ್ಯೆ ಸಿಗುತ್ತದೆ. ಇಲ್ಲಿ ನಾವು ಈ ಚಿತ್ರದ ವಿನ್ಯಾಸವನ್ನು ವಿವರಿಸಿದ್ದೇವೆ.
ಈ ವಿಡಿಯೋದಲ್ಲಿ ನಾವು ಒಂಬತ್ತು ಮತ್ತು ಹತ್ತನೇ ಪೇಜ್ನಲ್ಲಿರುವ ಎಲ್ಲ ಸಂಖ್ಯೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ಎರಡು ರೇಖೆಗಳು ಮತ್ತು ಕೋನಗಳು ಈ ಪಾಠದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಆರನೇ ತರಗತಿ ಗಣಿತ ಭಾಗ ಒಂದರ ಎಲ್ಲ ವಿಡಿಯೋಗಳಿಗಾಗಿ ನೀವು Anu Educational Channel ನ ಪ್ಲೇಲಿಸ್ಟ್ ಆರನೇ ತರಗತಿ ಗಣಿತ ಭಾಗ ಒಂದನ್ನು ವೀಕ್ಷಿಸಬಹುದಾಗಿದೆ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.